ಆಗಿರುತ್ತೆ.
ತಿರುಗುಣಿ ಬಾಗಿಲು ಅಂತ ನಿಮ್ಗೆ ಇಲ್ಲಿ ಇಲ್ಲ, ಅಲ್ಲಿ ತೋರಿಸ್ತೀನಿ ಬನ್ನಿ.
ಹ್ಮ್. ಹಾಂ.
ಒಂದು ತಲೆಗೆ ಒಂದು ಕನಿಷ್ಠ 60 ವರ್ಷ ಕಟ್ತೀರಾ.
ಹಾಂ ಹಾಂ.
ಇದು ಮೂಲತಃ ಅಲ್ಲಿ ಜಗಲಿ ಮನೆ, ಇದು ಬೀದಿ ಬಾಗಿಲು ಓಣಿ ಅಂತ ಎಂಟ್ರೆನ್ಸು.
ಹಾಂ. ಹಾಂ.
ಇಲ್ಲಿ ದಿವಾನ್ ಖಾನೆ ಅಂತಿತ್ತು, ಆದ್ರೆ ಹಿಂದಕ್ಕೆ ಪಣ್ತಾ ಇತ್ತು, ರಾಗಿ ಎಲ್ಲ ತುಂಬ್ತಾ ಇತ್ತು.
ಹಾಂ ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ.
ಅದನ್ನೆಲ್ಲ ಈಗೆಲ್ಲ ಸ್ವಲ್ಪ ದವಸ ಧಾನ್ಯಗಳಿಲ್ಲ.
ಹಾಂ. ಹಾಂ.
ಇದು
ಬಾಗಿಲು ಆಗಿನ ಕಾಲದ್ದು ಕಿರಿದಾಗೆ ಇರ್ತಿತ್ತು. ಇವತ್ತು ಬಾಗಿಲು ಅಂತಂದ್ರೆ ವಿಶಾಲವಾದ ಬಾಗಿಲು ಮಾಡಿರ್ತಾರೆ, ಎತ್ತರವಾಗಿ ಇರುತ್ತೆ.
ಬದಲಾವಣೆ ಆಗಿದೆ. ಆಮೇಲೆ ನಮ್ಗೆ ಅವಾಗೆಲ್ಲವ ತಿರುಗುಣಿ ಬಾಗಿಲು ಅಂತ ನಿಮ್ಗೆ ಇಲ್ಲಿ ಇಲ್ಲ, ಅಲ್ಲಿ ತೋರಿಸ್ತೀನಿ ಬನ್ನಿ.
ಹ್ಮ್. ಹಾಂ ಹಾಂ.
ನೀವು ತಿರುಗುಣಿ ಬಾಗಿಲು ದೇವಸ್ಥಾನಗಳು ಅದು
ಕಂಬ ಸಾಲಿನ ಮನೆ ನಿಮ್ಮದು.
ಸ್ಟ್ರಾಂಗ್ ರೂಮ್, ಅದು ದೇವ್ರ ಒಡವೆ ಇರ್ತಿತ್ತು, ಕಬಳ ಪೆಟ್ಟಿಗೆ ಅಲ್ಲಿಡೋರು.
ಹಾಂ ಹಾಂ. ಹಾಂ ಹಾಂ ಹಾಂ. ಇವರು ನಿಮ್ಮ ತಂದೆಯವರಾ?
ಹಾಂ, ಅವ್ರು ನಮ್ಮ ತಂದೆಯವರು ಪಟೇಲರಾಗಿದ್ದರು, LIC ಏಜೆಂಟ್ರಾಗಿದ್ದರು.
ಹಾಂ ಹಾಂ. ಇವರು. ಹಾಂ ಹಾಂ ಹಾಂ.
ಆಮೇಲೆ ಇಲ್ಲೂ ಒಂದಿದೆ ಅವ್ರದ್ದು. ಹೈಸ್ಕೂಲ್ ಶುರು ಮಾಡಿದ್ರು ಅವರು. ಆಮೇಲೆ ಅವಾಗ central government rural water supply ಬಂದಾಗ ಆ ಕಾಲಕ್ಕೆ ಟ್ಯಾಂಕ್ ಕಟ್ಟಿ ಮನೆ ಮನೆಗೂ ನಲ್ಲಿ ತಂದವರು.
ಅಂದರೆ ನಿಮ್ಮ ಮನೆ ಅವತ್ತಿನ ಕಾಲದಲ್ಲೆಲ್ಲ ಹೇಗಿರ್ತಿತ್ತು, ಹೇಗೆ ಕಂಬದ ಸಾಲುಗಳು, ಒಳಗೆ ಜೋಕಾಲಿ ವಿಶ್ರಾಂತಿ ಪಡಲಿಕ್ಕೆ. ಹಾಂ
ಅಲ್ಲ, ಈಗ ಇದು ಜೋಕಾಲಿ, ಇದು ಒಂದು ವಿಶೇಷ ಏನಂದ್ರೆ ಇದು ಸರಪಣಿ ಅಲ್ಲ,
ಹಾಂ. ಹಾಂ ಹಾಂ ಹಾಂ.
ಇದು ಮೋಜಣಿದಾರರ ಚೈನು.
ಮೋಜಿಣಿದಾರರ ಚೈನ್. ಹಾಂ ಹಾಂ.
ಈ ಥರದ್ದು ಎಂಟಿತ್ತು. ನಮ್ಮ ತಂದೆಯವರೇ ಅವರೇನೆ ಅಳತೆಗೆಲ್ಲ ಅವರೇ ಹೋಗ್ತಿದ್ರು.
ಹಾಂ ಹಾಂ ಹಾಂ.
ಇಲ್ಲೇನಾಯ್ತು ಅಂದ್ರೆ ಹಿಂದೆ ಪೋಸ್ಟ್ ಆಫೀಸ್ ಬೇಕು, ಸಬ್ ಆಫೀಸ್ ಬೇಕು, ಅವ್ರಿಗೆ ಸುಸಜ್ಜಿತವಾದ ಕಟ್ಟಡ ಇಲ್ಲ, ಸೆಕ್ಯೂರಿಟಿ ಇಲ್ಲ ಅಂತೇಳಿ ಮುಂದ್ಗಡೆ ತಾರಸಿ ಇದೆ ಅದನ್ನು ಕೊಡಿ ಅಂತೇಳಿ ನಮ್ಮ ತಂದೆ ಇಲ್ಲಿ ಬಾಗಿಲು ಹೊಡ್ಕೊಂಡು ನಾವು ಇಲ್ಲಿ ಓಡಾಡ್ಕೊಂಡು ಅವ್ರಿಗೆ ಮುಂಭಾಗದಲ್ಲಿ ಕೊಟ್ಟಿದ್ರು.
ಹಾಂ. ಹಾಂ ಹಾಂ. ಹ್ಞೂ ಹ್ಞೂ. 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 ಹಾಂ ಹಾಂ ಹಾಂ.
ಓ, ಬಂದ್ರ ಪಟೇಲ್ರೆ? ಈಗ
ಇದು ಸರ್, ಇದು ದೇವ್ರ ಮನೆನಾ?
ಅದು ಊಟದ ಮನೆ.
ಊಟದ ಮನೆ. ಆಗೆಲ್ಲ ಬಾಕ್ಲಿಗೆನೆ
ಬಾಗಿಲಿಗೆ ದೇವ್ರುಗಳು ಇರ್ತದೆ, ಗಣಪತಿ, ಲಕ್ಷ್ಮಿ.
ಗಣಪತಿ ಮತ್ತೆ ದೇವ್ರುಗಳು ಮತ್ತೆ ಬಾಕ್ಲುಗಳು ಅಷ್ಟೇನೆ ಸರಳವಾಗಿದ್ರೂ ಸುಂದರವಾಗಿರ್ತಿತ್ತು.
ಲಕ್ಷ್ಮಿ. ಹ್ಮ್ ಹ್ಮ್ ಇದು ದೇವ್ರ ಮನೆ,
ಹಾಂ.
ಇದು ಊಟದ ಮನೆ. ಇದು ನೋಡಿ, ಈ ತಿರುಗುಣಿ ಬಾಗಿಲು ಅಂತ ಹೇಳ್ತೀವಲ್ಲ, ಮರದಲ್ಲೇ ಗೂಟ ಮಾಡಿರೋನು.
ಹಾಂ. ಹಾಂ.
ಕೆಳಗಡೆ ಒಂದು ಎಣಸು ಕೊಟ್ಟು ಕಬ್ಬಣ, ದಪ್ಪ ಬಾಗಿಲು, ಇಷ್ಟೇ ಇಷ್ಟೇ ದಪ್ಪ ಇರ್ತಿತ್ತು ಬಾಗಿಲು, ತಿರುಗುಣಿ ಬಾಗಿಲು ಅಂತ.
ಹಾಂ ಹಾಂ. ಇದು ತಿರುಗುಣಿ. ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ.
ಈಗಲೂ ದೇವಸ್ಥಾನಗಳಲ್ಲಿದೆ.
ಹಾಂ ಹಾಂ.
ಆಮೇಲೆ ಗಂಧೂಟಿ ಅಂತೇಳಿ ಒಂದೇ ಒಂದು ಮುಖ್ಯ ದ್ವಾರಕ್ಕೆ ಗಂಧದ ಮೇಲ್ಭಾಗ ಹಾಕೋರು.
ಹಾಂ. ಹಾಂ.
ಅದು ಯಾವುದೋ ಒಂದು ಹಳೆ ಸಿಕ್ತು, ಅದು ಹಾಗೆ ಇಟ್ಟಿದ್ದೀನಿ.
ಹಾಂ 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 ಹಾಂ.
ಹಿಂದೆಲ್ಲ ಗಂಧದ್ದು ಹಾಕೋರು.
ಹಾಂ.
ಈ ಅಟ್ಟ ಈ ರೀತಿ ಇರೋಂತಹ ಮನೆಗಳು ಆಲ್ಮೋಸ್ಟು ನಶಿಸಿ ಹೋಗ್ತಾ ಇದೆ.
ಎಲ್ಲ ಇದಿದೆ ನಮ್ಮಲ್ಲಿ. ನಾವು ಸಣ್ಣ ಪುಟ್ಟ ರಿಪೇರಿಗಳು ಮಾಡ್ಕೋತಾ ಇದೀವಿ ನೋಡಿ.
ಅಲ್ಲ, ಕಾಲಕ್ಕೆ ತಕ್ಕಂತೆ ಮಾಡ್ಕೊಳ್ಳೇಬೇಕಲ್ಲ.
ಈ ಥರ ಕಲ್ಲಿತ್ತು ಅಲ್ಲ, ಅವರೆಲ್ಲ ಈ ಥರ ಕಲ್ಲು ಹಾಕಿದ್ರು.
ಹಾಂ,
ನಾವು ಸ್ವಲ್ಪ ಕಲ್ಲುಗಳೆಲ್ಲ ತೆಗೆದು.
ತುಂಬ ಚೆನ್ನಾಗಿದೆ ಸರ್ ನಿಮ್ಮ ಮನೆ, ದೇವ್ರ ಮನೆ.
ಇದು ನಮ್ಮ ಶ್ರೀಮತಿಯವರದ್ದು.
ಹಾಂ ಹಾಂ,
9 ತಿಂಗಳಾಯ್ತು ಅವ್ರು ಹೋಗಿ.
ಹೌದೇ? ಹಾಂ, ಇವ್ರ ಹೆಸರು ಸರ್?
ನಾಗರತ್ನ ಅಂತ.
ಹಾಂ
ಇವರು ಬಾಳೆಹೊನ್ನೂರು ಹೋಬಳಿ ಕಟ್ಟಿನ ಮನೆ ಅಂತ, NR Pura taluk.
ಹಾಂ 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 ಹಾಂ.
ಮುತ್ತಣ ಮಾಮರ ಎತ್ತಳ ಕೋಗಿಲೆ ಅಂದಾಗೆ ಎಲ್ಲಿಂದ ಎಲ್ಲಿಗೋ ಸಂಬಂಧ.
ಅವತ್ತಿನ ಕಾಲದ ಊಟದ ಮನೆ. ಹಾಂ, ಹೌದೌದು.
ಹಿಂದೆ ಎಲ್ಲವ ಇದು ಏನಾದ್ರು ಇಡೋದಕ್ಕೆ ಸಾಮಾನುಗಳು.
ಹಾಂ ಹಾಂ
ಆಮೇಲೆ ಇಲ್ಲಿ ಹಿಂದಕ್ಕೆ ಹಿತ್ಲು, ಆ ಕಡೆ ಪಕ್ಕಕ್ಕೆ ಹುಲ್ಲಿತ್ಲು, ದನಿನ ಮನೆಗಳು.
ಹಾಂ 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 ಹಾಂ. ಹಿತ್ತಲು ಬಾಗಿಲು.
ಇದು ಬಾವಿ, ಕಲ್ಲು ಕಟ್ಟಿದ ಬಾವಿ ಇತ್ತು.
ಹಾಂ ಹಾಂ
ಸುತ್ತ ಕಲ್ಲಿತ್ತು. ನಾವು ಸ್ವಲ್ಪ ತೀರಾ ದಪ್ಪ ಆಗುತ್ತೆ ಅಂತೇಳಿ ಹಾಗಾಗಿ ಅಷ್ಟೇ.
ಹಾಂ, ಸಿಮೆಂಟಿಂದ್ರಲ್ಲಿ ಮಾಡಿಸಿದ್ದೀರಾ. ಇದು ಹಿತ್ತಲು.
ಈಗ ನಮ್ಗೇನು ಅನುಕೂಲ ಬೇಕೋ ಹಾಗೆ ನೀರಿಗೆ ಅವೆಲ್ಲ.
ಹಾಂ
ಮೊದಲೆಲ್ಲ ಸೇದೋದು, ಕುಟ್ಟೋದು, ಬೀಸೋದು ಎಲ್ಲ ಇತ್ತು.
ಹಾಂ ಹಾಂ,
ಈಗ ಅವೆಲ್ಲ ಇಲ್ವಲ್ಲ.
ಅದೇನೆ ಅದೇನೆ.
ಇದೆಲ್ಲ ದನ ಕಟ್ಟು ಕೆಳಗಡೆ, ಮೇಲ್ಗಡೆ ಕೊಬ್ಬರಿ ಕಾಯಿ ಹಾಕೋಕ್ಕೆ ಅವೆಲ್ಲ ಮಾಡ್ಕೊತಿದ್ರು.
ಹಾಕೋಕೆ. ಹಾಂ, ಕೊಟ್ಟಿಗೆ ಥರ.
ಕೊಟ್ಟಿಗೆ ಎರಡು ಮನೆ ಇದೆ, ಆ ಕಡೆ ಒಂದು ಈ ಕಡೆ ಒಂದು.
ಹಾಂ ಹಾಂ ಹಾಂ
ಇದೆಲ್ಲ ಕರುಗಳನ್ನ ಕಟ್ಟಕ್ಕೆ, ಅಲ್ಲೆಲ್ಲವ ದೊಡ್ಡ ಹಸುಗಳನ್ನ ಕಟ್ಟಕ್ಕೆ.
ಹಾಂ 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 ಹಾಂ
ಎರಡು ಜೊತೆ ಎತ್ತು, ಎರಡು ಗಾಡಿ, ಒಂದು
ಹಾಂ ಹಾಂ. ತುಳಸಿ ಕಟ್ಟೆ.
ತುಳಸಿ ಕಟ್ಟೆ ಮೂಲತಃ ಅದು.
ಯಾವುದು?
ಅಲ್ಲೊಂದು ಕಲ್ಲಿದೆ ನೋಡಿ ಗುಂಡಿಗೆ.
ಹಾಂ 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 ಹಾಂ, ಇದು.
ಆ ಕಲ್ಲಿನ ಮೇಲೆ, ಕಲ್ಲಿಂದೇ ತುಳಸಿ ಕಟ್ಟೆ ಇತ್ತು.
ಹಾಂ ಹಾಂ ಹಾಂ. ಈಗ ಅದು ಅದೇ ನಶಿಸಿ ಇದನ್ನು ನೀವು ಕಟ್ಟಿಸ್ಕೊಂಡಿದ್ದೀರ.
ಇದನ್ನ ಮಾಡ್ಕೊಂಡಿದೀವಿ, ಇದು ಹಾಳಾಗ್ತಿದೆ. ಅದು ಕಲ್ಲಿಂದೇ ತಂದು ಇಡಬೇಕು ಅದ್ರ ಮೇಲೆ, ಅಥವಾ ಒಂದು ಸಿಮೆಂಟಿನ ತಂದು ಅದನ್ನೇ ಮುಂದಕ್ಕೆ ಇಟ್ಕೋಬೇಕು.
ಹಾಳಾಗ್ತಿದೆ. ಹೌದೌದು. ಹಾಂ ಹಾಂ. ಒಟ್ಟಿನಲ್ಲಿ ಹೆಚ್ಚು ಕಮ್ಮಿ ಇದು ಒಂದು 500-600 ಹಳೇ ವರ್ಷದ ಮನೆ.
ಇದೆ ಐನೂರು.
ಇದು ಗಾರೆನಲ್ಲಿ ಕಟ್ಟಿರುವಂಥದ್ದಾ?
ಅಲ್ಲ, ಮಣ್ಣು.
ಮಣ್ಣು, ಸಂಪೂರ್ಣ ಮಣ್ಣು.
ಮಣ್ಣು, ಕಲ್ಲಿಲ್ವೇ ಇಲ್ಲ.
ಹಾಂ ಹಾಂ ಹಾಂ
ಮಣ್ಣು ಅಂತಂದ್ರೆ ಹಿಂದೆಲ್ಲವ
ಹಾಂ
ಮಣ್ಣು, ಹಂಚಿನ ಚೂರು, ಕೆಮ್ಮಣ್ಣು, ಸುಣ್ಣ, ಮತ್ತೆ
ಹಾಂ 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 ಹಾಂ. ಸರ್, ಅಟ್ಟದ ಮೇಲೆ ಮಾಡ್ತಾ ಇದ್ದೀನಿ.
ರಾಗಿ ಅಂಬಲಿ, ಇವೆಲ್ಲ ಹಾಕಿ ಕೋಣನ ಕೈಲಿ 8-10 ದಿವಸ ತುಳಿಸೋರು.
ಹಾಂ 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 ಹಾಂ.
ಒಳಗಡೆ ಹುಲಿ ಕರಡಿ ಅದಿಲ್ಲ.
ಅದೇ ಅದೇ. ಸಂಪೂರ್ಣ ಸ್ಟೋರ್ ರೂಮ್ ಆಗಿ ಬದಲಾಗಿದೆ ನೋಡ್ರಿ. ಅಟ್ಟದ ಮೇಲೆ ಇದ್ರೂ ಅಟ್ಟದ ಮೇಲಿಂದ ಕೆಳಗೆ ನೋಡೋದಕ್ಕೆ ತಂತಿ ಹಾಕ್ಕೊಂಡಿದ್ದಾರೆ. ಇಲ್ಲಿ ಬಾಗಿಲು ಕೂಡ ತುಂಬ ಕಿರಿ. ಇಲ್ಲಿ ನೋಡಿ ಇನ್ನೊಂದು ಕೋಣೆ, ಅಟ್ಟದ ಮೇಲೇ ಇನ್ನೊಂದು ಕೋಣೆ. ನಂತರ ಇಲ್ಲಿ ಬಾಗಿಲು ನೋಡಿ ಎಷ್ಟು ಕಿರಿದಾಗಿದೆ. ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಅಲ್ಲೂ ಮುಂಭಾಗ, ಅಟ್ಟದ ಮುಂಭಾಗ, ಮನೆಯ ಮುಂಭಾಗದ ಅಟ್ಟ ಆಯಿತು. ಅಂದರೆ ಹಳೇ ಕಾಲದ್ದು ತೊಟ್ಟಿಲುಗಳಿದೆ, ಟ್ರಂಕ್ಗಳು, ಜರಡಿ, ಹೆಂಚು, ತುಂಬ ಹಳೆ ಕಾಲದ್ದು ಏನೆಲ್ಲ ನೋಡ್ಲಿಕ್ಕೆ ಸಿಗುತ್ತೆ ನೋಡಿ ಇವತ್ತು ನನಗೆ. ಇದು ನೋಡಿ ಹಳೇ ಕಾಲದ ತಕ್ಕಡಿ, ಕ್ಲಾಸ್ ಸಿ. ಹಳೆಯ ಕಾಲದೊಂದು ಪಾತ್ರೆ.